ಮಟ್ಟಾಕಿದ ಸಾಹಸಿ, ಅಡಿಗಿಟ್ಟರೆ ನಡುಗುವುದು ಭೂಮಿ, ತಲೆ ಎತ್ತಿದರೆ ಬೆಚ್ಚುವುದು ಬಾನು, ಕೈ ಎತ್ತಿದರೆ ನಡುವುದು ಸೃಷ್ಟಿ. ಅತಲ, ಸುತಲ, ಪಾತಾಳ, ಸಾತಲ, ಭೂಲೋಕ, ಭೂಲೋಕ, ಅತಲ, ಸುತಲ, ಪಾತಾಳ, ತಳಾತಳ, ಎಲ್ಲವೇ ಪ್ರೇಮಕ್ಕೆ ಪರಾಕ್ರಮಶಾಲಿ. ಯತಚಿತ್ತ ಮಗ, ನಾಧರ್ಮ ಕೊಟ್ಟ ಮಗ, ನನ್ನ ವಂಶವನ್ನೇ ಬೆಳಗಬೇಕಾದ ನನ್ನ ಆಶಾ ಜ್ಯೋತಿಯಿಂದ ಇಂದು ನನ್ನ ಮನಸ್ಸಿನ ನೆಮ್ಮದಿಯನ್ನು ಹೈ ಇದನ್ನು ಬದುಕೆ ಎತ್ತ ಪರಿಮಿತಿ. ಏ ಹರಿ ಕಪಟಿ ವಂಚಕಿ, ಎನ್ನ ಮಗನ ಎತ್ತರವನ್ನು ಅವನ ಮನವಾದ ತೋರಿಸುತ್ತಿರುವ ದ್ರೋಹಿ, ನೀನು ಪರಮ ಪುರುಷೋತ್ತಮನಾಗಿದ್ದರೆ ಬಾ, ಬಂದು ನನ್ನ ಹೆದರು. ಆ ನಿನ್ನ ಉದರವನ್ನು ಬಗೆದು ಆ ನಿನ್ನ ಕಣ್ಣನ್ನು ನಾನು ಮಾಂದಿಸಿಕೊಳ್ಳುವುದರ ನಾನು ಹಿರಣ್ಯಕಶಿಪುವೇ ಅಲ್ಲ. ಒಂದು ಚಪ್ಪಾಳೆ ಬರಲಿ. ಇಂಥ ಅದ್ಭುತವಾಗಿರ್ತಕ್ಕಂಥ ಏಕಪಾತ್ರ ಅಭಿನಯ ಅವರ ಬಾಯಿಂದ ಕೇಳಲಿಕ್ಕೆ ಎಷ್ಟೊಂದು ಸೊಗಸಾಗಿರ್ತಕ್ಕಂತಂದ್ರೆ, ನಾವೆಲ್ಲ ಕನ್ನಡ ತಾಯಿ ಭುವನೇಶ್ವರಿ ತಾಯಿ ಮಕ್ಕಳು. ನಿಮಗೋಸ್ಕರ ನಾನೊಂದು ಚಿಕ್ಕ ಡೈಲಾಗ್ ಅನ್ನ ರಾಜ್ಕುಮಾರ್ ಅವರ ಶ್ರೀಕೃಷ್ಣ ದೇವರಾಯ ಸಿನಿಮಾದ ಒಂದು ಡೈಲಾಗ್ ಅನ್ನ ಹೇಳ್ತೇನೆ. ದೇವಿ, ಓ ಕನ್ನಡ ಸಾಮ್ರಾಜ್ಯ ಲಕ್ಷ್ಮಿ, ಏನಿದು ತಾಯಿ ನಿನ್ನ ಲೀಲೆ? ಸತ್ಯಕ್ಕೆ ನಿಂತರೆ ಸಧರ್ಮಿಗಳು, ಯುದ್ಧಕ್ಕೆ ನಿಂತರೆ ಖಡ್ಗಗಳಿಂದ ಪ್ರಖ್ಯಾತರಾದ ನಿನ್ನ ಮಕ್ಕಳು ಕನ್ನಡಿಗರಿಗಿಂದ ನಿಲ್ಲಲು ನೆಲೆಯ ಮನಸ್ಸಿಗೆ ನೆಮ್ಮದಿಲ್ಲದೆ ಹಾಲು ಹೈಯಲ್ಲಿ ಉಸುಳಿದ ಬಾಳಬೇಕಾದ ಕಾಲ ಬತ್ತೆ. ಅಯ್ಯೋ ದೇವಿ, ಹಾಲನ್ನು ಕುಡಿದು ಸುತ್ತರನ್ನು ಹೊಡೆಯ ನೀನು ಹಾಲನ್ನು ಕುಡಿದು ಕತ್ತಲನ್ನೇ ಕೊಯ್ಯುವ ನೀಚರನ್ನೇಕೆ ಹೊಡೆದೇವ? ಹಾಗೋ ನೋಡು, ವಿಜಯಚ್ಯುತಿ ನನ್ನನ್ನು ನೋಡಿ ನಗುತ್ತಿರಲು, ನಗುಯ ನಗು ರಾಯ, ನಿನಗ್ಯಾಕೆ ವಿಜಯನಗರದ ಪೌರುಷ? ಹಾಗೋ ನೋಡು, ಸಾಸಿವೆ ಗಣಪತಿ, ಕಡಲೆ ಗಣಪತಿ, ಉದ್ದಿನ ಗಣಪತಿ, ಎಲವೆಲವು ನೀನೇನ ಭಗ್ಗ ನರಸಿಂಹ, ಛೈ ರಣಹೇಡಿ. ಆಗ ಆಂಗ್ಲರು ಬಂದು ನಿನ್ನ ಕೈ ಕಾಲುಗಳನ್ನು ಕರ ಕರನೆ ಕೊಯ್ಯುವಾಗ ಹೇಳಿದ ಪೌರುಷ ಈಗ ಬತ್ತೆ. ಆ ಮುಸಲ್ಮಾನರು ಬಂದು ನಿನ್ನ ಕೈ ಕಾಲುಗಳನ್ನು ಖಂಡರಿಸುತ್ತಿರುವಾಗ ಹೇಳಿದ ಪೌರುಷ ಈಗ ಬತ್ತೆ. ಇಲ್ಲ, ವಿಜಯನಗರದ ಸಾಮ್ರಾಜ್ಯ ಸರ್ವನಾಶ, ವಿಜಯನಗರದ ಸಾಮ್ರಾಜ್ಯ ಸರ್ವನಾಶ. ಅದಾವ ರಾಜ್ಯ ವಿಜಯನಗರದ ಸಾಮ್ರಾಜ್ಯದಿಂದ ಸರ್ವನಾಶವಾಯಿತು. ಅದಾವ ರಾಜ್ಯ ಮುಸಲ್ಮಾನರ ದಾಳಿಗೆ ಸಿಕ್ಕಿ ಸರ್ವನಾಶವಾಯಿತು. ಇಲ್ಲ, ವಿಜಯನಗರದ ಹಕ್ಕು ಕನ್ನಡಿಗರ ಹಕ್ಕು, ವಿಜಯನಗರದ ಹಕ್ಕು ಕನ್ನಡಿಗರ ಹಕ್ಕು. ಚಪ್ಪಾಳೆ ಬರಲಿ. ಈ ರೀತಿಯಾಗಿ ಇರಲಿ. ವೇದಿಕೆ ಇವತ್ತು ಇನ್ನೂ ಧ್ವನಿವರ್ಧಕ ಚೆನ್ನಾಗಿದ್ದಿದ್ರೆ ಇನ್ನೂ ತುಂಬಾ ಸೊಗಸಾಗಿ ಮೂಡಿ ಬರ್ತಾ ಇತ್ತು. ದಯವಿಟ್ಟು ಈ ಒಂದು ವೇದಿಕೆಯಲ್ಲಿ ನಮ್ಮ ಭೀಷ್ಮರಿದ್ದಾರೆ, ಅವರು ಮುಂದೆ ನಾವು ಹೆಚ್ಚಾಗಿ ಮಾತನಾಡಬಾರದು. ಯಾಕಂದ್ರೆ ಹಿರಿಯ ಪ್ರತಿಭೆ, ಹಿರಿಯ ಕಲಾವಿದ, ಎಷ್ಟೆಷ್ಟೋ ಪ್ರಶಸ್ತಿಗಳು ಗೆದ್ದಿರ್ತಕ್ಕಂಥ ಮಹಾನುಭಾವರಿದ್ದಾರೆ. ದಯವಿಟ್ಟು ಇಲ್ಲ ಯಾರಾದರೂ ಬಂದು ಹಾಡೋರಿದ್ರೆ, ಮಾತಾಡೋದ್ರೆ, ಈಗ ಅತ್ಯದ್ಭುತವಾಗಿರ್ತಕ್ಕಂಥ ಒಂದು ಚೋಟು ಎಲ್ಲ ಹೋದ ಇಲ್ಲ, ಒಂದು ಚೋಟು ಕುಳಿತುಕೊಂಡಿದ್ನಲ್ಲ ಅಲ್ಲಿ.
ಹೌದಾ? ಏನ್ರಿ? ಅಲ್ರಿ, ಎಷ್ಟಿದ್ರೆ ಏನು, ಎಷ್ಟಿದ್ರೆ ಏನು ಪ್ರತಿಭೆ, ಎಂತ ಪ್ರತಿಭೆ ಕಣ್ರಿ. ಆ ಮಗುನ ಕಂಡ್ರೆ ಆಹಾ, ಯಾ ತಾಯಿ ಆ ಮಗುವನ್ನ ಹೆತ್ಲು, ಹೌದಲ್ವಾ? ಅಂತ ಪ್ರತಿಭೆಗಳಿರ್ತಕ್ಕಂಥ, ಇನ್ನು ಹೆಚ್ಚಾಗಿ ಸುಮಾರು ಪ್ರತಿಭೆಗಳಿರ್ತಕ್ಕಂಥ ಈ ಒಂದು ಜಾಗ ಇವತ್ತೊಂದು ಈ ವೇದಿಕೆಯನ್ನ ಕಲ್ಪಿಸಿಕೊಟ್ಟಂತ ನನ್ನ ಸೋದರಿ ಆಗಿರ್ತಕ್ಕಂಥ ರಾಧಮ್ಮ ಮತ್ತು ನಮ್ಮ ಕೃಷ್ಣನವರಿಗೆ ಅನೇಕ ಅನೇಕ ಧನ್ಯವಾದಗಳು ಅರ್ಪಿಸುತ್ತಾ ನಾನು ಒಂದು ಎರಡು ಮಾತುಗಳನ್ನ ಮುಗಿಸ್ತೇನೆ. ಜೈ ಕರ್ನಾಟಕ ಮಾತೆ.
ಭಗವಂತನ ಭಕ್ತ ಮಹಾಶಯರೇ ಮತ್ತು ಕಲಾಭಿಮಾನಿಗಳೇ, ನಾನು ಈ ಒಂದು ಕ್ಷೇತ್ರದ ಕೋಲಾರ ಜಿಲ್ಲೆಯ ಅರಾಬಿಕೊತ್ತೂರು ಗ್ರಾಮದಲ್ಲಿ ಹುಟ್ಟಿ ತಮಿಳುನಾಡಲ್ಲಿ ನಾನು ಜೀವನ ಸಾಗಿಸ್ತಾ ಇದ್ದೇನೆ. ನಾನು ಎಲ್ಲೇ ಇದ್ರೂ ಸಹ, ಕರ್ನಾಟಕ ಬಿಟ್ಟು ತಮಿಳುನಾಡಲ್ಲಿದ್ದರೂ ಸಹ ನಾನು ಕನ್ನಡದ ಪ್ರೇಮಿ. ಕನ್ನಡದ ನಾಟಕಗಳನ್ನು, ಯಕ್ಷಗಾನ ಇರ್ಬೋದು, ನಾಟಕ ಇರ್ಬೋದು, ಸಂಗೀತ ಇರ್ಬೋದು, ನಾನು ಹರಿಕತೆಯನ್ನು ಸಹ ಮಾಡ್ತಕ್ಕಂಥ ಒಬ್ಬ ದೊಡ್ಡ ಕಲಾವಿದ. ಮತ್ತೆ ಅತ್ಯದ್ಭುತವಾಗಿರ್ತಕ್ಕಂಥ ನಾನು ಕೃಷ್ಣನ ಪಾತ್ರವನ್ನು ಮಾಡ್ತೇನೆ, ಪ್ರಹ್ಲಾದ ಚರಿತ್ರೆಯಲ್ಲಿ ಪ್ರಹ್ಲಾದನ ಪಾತ್ರವನ್ನು ಮಾಡ್ತೇನೆ, ಮತ್ತೆ ಆ ಶನಿದೇವರ ಪಾತ್ರವನ್ನು ಮಾಡ್ತೇನೆ. ಎಲ್ಲಾ ಪಾತ್ರಗಳು ಲೀಲಾಜಾಲವಾಗಿ, ಭೀಮನ ಪಾತ್ರ ಇರ್ಬೋದು, ದುರ್ಯೋಧನ ಪಾತ್ರ ಇರ್ಬೋದು, ಎಲ್ಲವ ಪಾತ್ರಗಳನ್ನು ನಾನು ಸಹಜವಾಗಿ ಅಭಿನಯಿಸಬಲ್ತಕ್ಕಂಥ ಒಬ್ಬ ಕಲಾಭಿಮಾನಿ, ಕಲಾವಿದ ನಾನು. ಮತ್ತೆ ಹರಿಕಥಾ ವಿದ್ವಾಂಸರು, ಹರಿಕತೆ ಇರ್ಬೋದು, ಭಜನೆ ಇರ್ಬೋದು, ಜಾನಪದ ಕಲೆಯನ್ನು ಸಹ ನಾನು ಹಾಡ್ತಕ್ಕಂಥ ಕಲಾವಿದ. ನಾನು ತಮಿಳುನಾಡಲ್ಲಿ ವಾಸವಾಗಿದ್ದರೂ ಸಹ ನನ್ನ ಕನ್ನಡ ಪ್ರೇಮ ಸ್ವಲ್ಪವೂ ನನ್ನಲ್ಲಿ ಹೋಗಲಿಲ್ಲ. ಅದೇ ರೀತಿಯಾಗಿ ನಾನು ಡಾಕ್ಟರ್ ರಾಜ್ಕುಮಾರ್ ಅವರ 214, 215 ಚಿತ್ರಗಳಿದ್ದಾವೋ, ನಾನು ಎಲ್ಲಾ ಚಿತ್ರಗಳನ್ನ ಸುಮಾರು ಸಾರಿ, ಅಂತಂದ್ರೆ ಸತ್ಯ ಹರಿಶ್ಚಂದ್ರ ಇರ್ಬೋದು, ಶ್ರೀಕೃಷ್ಣ ದೇವರಾಯ ಇರ್ಬೋದು, ಮಯೂರ ಇರ್ಬೋದು, ಬಬ್ರವಾಹನ ಇರ್ಬೋದು, ಕಸ್ತೂರಿ ನಿವಾಸ ಇರ್ಬೋದು, ಎಲ್ಲವೂ ಹಾದಿಯಾಗಿ ಸುಮಾರು 100 100 ಸಾರಿ ಆ ಸಿನಿಮಾಗಳನ್ನ, 100 ಸಾರಿ ಆ ಸಿನಿಮಾಗಳನ್ನ ನೋಡಿ ರಾಜ್ಕುಮಾರ್ ಅಂತೆ ನಡೆ, ರಾಜ್ಕುಮಾರ್ ಅಂತೆ ಗುಣ ಎಲ್ಲವನ್ನು ನಾನು ರಾಜ್ಕುಮಾರ್ ಅವರ ಏನು ಅವರು ನಿಜ ಜೀವನದಲ್ಲಿ ಯಾವ ರೀತಿಯಾಗಿ ಅವರು ತಮ್ಮ ಜೀವನ ಶೈಲಿಯನ್ನು ಅಳವಡಿಸಿಕೊಂಡಿದ್ರು, ಅದೇ ರೀತಿಯಾಗಿ ನಾನು ಕಲಾವಿದನಾಗಿ ನನ್ನ ಜೀವನದ ಶೈಲಿಯನ್ನು ಸಹ ನನ್ನ ಕೈಯಲ್ಲಿ ಹಾಕ್ತಕ್ಕಂಥ, ಮತ್ತೆ ನಮ್ಮ ಪುನೀತ್ ರಾಜ್ಕುಮಾರ್ ಅವರು ಇವತ್ತು ನಮ್ಮ ಭಾರತ ದೇಶದಲ್ಲಿ ಸುವರ್ಣ ಅಕ್ಷರಗಳಲ್ಲಿ ಬರೀತಕ್ಕಂಥ ಇವತ್ತು ಅಂತ ಮಹಾಪುರುಷನ ಡಾಕ್ಟರ್ ರಾಜ್ಕುಮಾರ್ ಅವರ ಆ ಹೊಟ್ಟೆನಲ್ಲಿ ಎಂತ ಸುಂದರ ಪುರುಷ, ಎಂತ ಮಗು ಹುಟ್ಟಿದೆ ಕಣ್ರಿ ಅಂತಂತಂದ್ರೆ, ಇಡೀ ಇವತ್ತು ನಮ್ಮ ಭಾರತ ದೇಶ ಅಲ್ಲ, ಇಡೀ ಹೊರದೇಶಗಳಲ್ಲೂ ಸಹ, ಅಮೆರಿಕ ಇರ್ಬೋದು, ಬೇರೆ ಯಾವುದೇ ದೇಶಗಳಲ್ಲಿ ಇರ್ಬೋದು, ಅವರ ಫೋಟೋವನ್ನಿಟ್ಟು ಪೂಜೆ ಮಾಡ್ತಕ್ಕಂಥ ನಿದರ್ಶನಗಳನ್ನ ತಾವೆಲ್ಲರೂ ಸಹ ನೋಡಿದ್ದೀರಾ. ಇವತ್ತು ಅಂತಹ ಅದ್ಭುತವಾಗಿರ್ತಕ್ಕಂಥ ಕಲಾವಿದರು ಇರ್ಬೋದು, ಅವ್ರು ಮಾಡಿರ್ತಕ್ಕಂಥ ಯಥೇಚ್ಛವಾಗಿರ್ತಕ್ಕಂಥ ಸೇವೆಗಳು ತಮಗೆಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಅಂತ ಪ್ರತಿಯೊಬ್ಬರು ಸಹ ತಮ್ಮ ಕೈಲಾದ ಸಹಾಯವನ್ನು ನಿರ್ಗತಿಕರಿಗೆ ಆ ರೀತಿ ಮಾಡಿ, ನಮ್ಮ ರಾಜ್ಕುಮಾರ್ ಅವರು ಎಂಥ ಆ ಮಹಾನ್ ವ್ಯಕ್ತಿ, ಸರಳತೆಯ ವ್ಯಕ್ತಿ, ಸರಳ ಜೀವಿ ಅಂತ ಮಹಾನ್ ವ್ಯಕ್ತಿಯ ರಾಜ್ಯಗಳಲ್ಲಿ ತಮಿಳುನಾಡು ಇರ್ಬೋದು, ಕರ್ನಾಟಕ ಇರ್ಬೋದು, ಆಂಧ್ರ ಇರ್ಬೋದು, ಮೂರು ರಾಜ್ಯಗಳಲ್ಲಿ ಸುಮಾರು 500 ದೇವಾಲಯಗಳನ್ನು ಕಟ್ಟಿ ಸುಮಾರು ಒಂದು 200 ಕುಟುಂಬಗಳಿಗೆ ಸದಾ ದಿನನಿತ್ಯ ನಾನು ಅವರಿಗೆ 200 ಕುಟುಂಬಗಳಿಗೆ ಅವರು ಪೋಷಣೆ ಮಾಡಬೇಕು. ಆ ರೀತಿಯಾಗಿರ್ತಕ್ಕಂಥ ಕಾಯಕವನ್ನು ನಾವು ಕಲ್ಪಿಸಿಕೊಂಡಿದ್ದೇವೆ. ಆ ಕಾಯಕವನ್ನ 200 ಕುಟುಂಬಗಳು ನನ್ನ ಹತ್ರ ಕಾಯಕವನ್ನು ಮಾಡ್ತಾರೆ. ಇದು ಸತ್ಯಾಂಶ.
ತಮ್ಮ ಫೋನ್ ನಂಬರು, ತಮ್ಮ ವಿಳಾಸ ಹೇಳಿ.
ಸ್ವಾಮಿ?
ತಮ್ಮ ನಂಬರು, ತಮ್ಮ ವಿಳಾಸ ಹೇಳ್ಬಿಡಿ.
ನನ್ನ ವಿಳಾಸ ಬಂದಿದ್ದೆ 9629245237. ನನ್ನ ಈ ಒಂದು ನನ್ನ ಫೋನಿನ ಕರೆ ಇದು. ಮತ್ತೆ ನಾನು ಇರ್ತಕ್ಕಂಥದ್ದು ಹೊಸೂರಲ್ಲಿ ಪಕ್ಕದಲ್ಲಿ ಬಾಗ್ಲೂರು ಎಂಬತಕ್ಕಂಥ ಗ್ರಾಮದ ನಿವಾಸಿ ನಾನು. ಈಗ ನಾನು ಕರ್ನಾಟಕದಲ್ಲಿ ಹುಟ್ಟಿ ನಾನು ಅಲ್ಲೇ ಮದುವೆ ಮಾಡಿಕೊಂಡು ನನ್ನ ಸಹಧರ್ಮ ಪತ್ನಿ ಮತ್ತು ನನ್ನ ಮೂರು ಜನ, ಐದು ಜನ ಮಕ್ಕಳು, ಮೂರು ಜನ ಮಕ್ಕಳು ಅವರು ಸಹ ಶಿಲ್ಪ ಕಲಾವಿದರು. ದೇವಾಲಯ ನಿರ್ಮಾಣ ಮಾಡತಕ್ಕಂಥ ನನ್ನ ಮಕ್ಕಳು ಯಥೇಚ್ಛವಾಗಿರ್ತಕ್ಕಂಥ ದೇವಾಲಯ ಕಟ್ಟತಕ್ಕಂಥ ಕಾಯಕವೇ ನಾವು ಕೈಗೊಂಡಿದ್ದೀವಿ. ಅದರಿಂದ ನಮ್ಮ ಜೀವನ ಸಂತೋಷಕರವಾಗಿದೆ. ನಾವು ಸಹ ನಮ್ಮ ಕೈಲಾದಷ್ಟು ಸಹಾಯ ಬಂದವರಿಗೆ ಸಹಾಯ ಮಾಡ್ತಕ್ಕಂಥ ವ್ಯಕ್ತಿ.